ಸ್ಟಾರ್ಟ್ ಮಾಡು. ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆನಲ್ಲಿದ್ದೀವಿ. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ. ಮಲ್ಲಯ್ಯ ಅಂತಂದೇಳಿ.
ಮಲ್ಲಯ್ಯನಿರಲ್ಲ ಸರ್?
ಮಲ್ಲಯ್ಯ, ಒಡೆಯರ್ ಬಸವಾಪುರ, ಹರಿಹರ ತಾಲೂಕು, ಮಲೆಬೆನ್ನೂರು ಸಿಟಿ, ಒಡೆಯರ್ ಬಸವಾಪುರ.
ಒಡೆ ಹಾಂ ಸರ್, ತಾಲೂಕು. ಹ್ಞೂ ಹಾಂ ಒಡೆಯಪ್ಪ ಸರ್.
ಒಡೆಯರ್ ಬಸವಾಪುರ.
ಒಟ್ಟಾರೆ ಎಷ್ಟು ಎಕರೆ ತೋಟ ಮಾಡಿದ್ರಿ ಅಡಿಕೆ ತೋಟ?
ನಮ್ಮದು ಐದು ಎಕರೆ ಆಗ್ತದೆ ರೀ.
ಒಂದು ಮುಕ್ಕಾಲು ಗಂಟೆನಲ್ಲಿ ಏನಾರ ಸ್ವಲ್ಪ ಹೊಸ ಹೊಸ ವಿಚಾರಗಳು ಅರ್ಥ ಆದವು ಸರ್?
ಅರ್ಥ ಅದು ನೀವು ಹೇಳಿದವೆಲ್ಲವೂ ನಾವು ತಿಳ್ಕೊಂಡ್ವಿ. ಈಗ ನೀವೇನು ಏಲಕ್ಕಿ ಮೆಣಸು ಇವೇನು ಹಾಕಿ ಮಾಡ್ಬೇಕು ಅಂತಂದು ಹೇಳಿದ್ರಲ್ಲ, ಅದನ್ನ ಮಾಡೋಣ್ರಿ ಬೇಕಾರೆ.
ಹ್ಞೂ ಸರ್. ಹಾಂ, ನಾನು ಪ್ರಾಯೋಗಿಕವಾಗಿ ಮಾಡ್ರಿ ನಾನು ಸುಮಾರು ಒಂದು ಎರಡು ವರ್ಷದಿಂದ ನಮ್ಮ ಕೃಷಿಕರಲ್ಲ ಸರ್, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಕೃಷಿಕರು ತಾವು, ಹೌದಲ್ಲ ಸರ್?
ಆಮೇಲೆ ಹಸಿರಲ್ಲಿ ಗೊಬ್ಬರನು ಹೌದು, ಪ್ರಾಯೋಗಿಕ ಮಾಡ್ರಿ. ಹೌದು ಹೌದು, ರೈಟ್, ಹೌದು ಹೌದು
ನಿಮಗೆ ಡಾಕ್ಟರ್ ಸಾಯಿಲೇ ಬೇಕು, ಹೌದಲ್ಲ ಸರ್?
ಹೌದು ಹೌದು
ಜೊತೆಗೆ ಸ್ಲರಿ ಮಾಡ್ತಾಯಿದ್ದೀರಿ, ಜೈವಿಕ ಗೊಬ್ಬರ ಒಂದು ಎರಡು ಸಲ ಕೊಡ್ತಾಯಿದ್ದೀರಿ.
ಹೌದು, ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ.
ಈ ವರ್ಷ ಇದು ಒಂದು ಎರಡು ಎಕರೆ ನಾವು ಹಳೆ ತೋಟ ಹಿಡಿಯೋದ್ರಿಂದ ಅದು ಸಸಿ ತೋಟ, ಈ ಎರಡು ಎಕರೆ ಒಂದು ಅರವತ್ತೈದು ಎಪ್ಪತ್ತು ಕ್ವಿಂಟಲ್ ಅವರೇಜ್ ಇದ್ದೈತಲ್ಲ ಸರ್.
ಹ್ಞೂ ಹೌದು, ಏನು ದೋಕಿಲ್ಲ ರೀ, ಹಂಡ್ರೆಡ್ ಪರ್ಸೆಂಟ್.
ಈಗ ಬೇರೆಯವ್ರು ನಾವು ನೋಡಿದರೆ
ಈಗ ಹಾಂ ಬೇರೆಯವರಿಗೆ ಕನ್ವರ್ಟ್ ಮಾಡಿ ನೋಡಿದರೆ ನಮ್ಮದು ಸ್ವಲ್ಪ ಉತ್ತಮ ಅಂತ ನಮ್ಮ ಮನಸ್ಸಿಗೆ.
ಹಾಂ
ಆಮೇಲೆ ಬೇರೆಯವರೆಲ್ಲ ಏ ಅಡಿಕೆ ಕೊಯ್ಯಲು ಮಾಡೋರೆಲ್ಲರೂ ಅಪ್ಪ ನಾವು ಬೇರೆಯವರೆಲ್ಲ ತೋಟ ಕೊಯ್ತಾ ಇದಾವಿ, ನಿಮ್ಮ ತೋಟ ಬಂದು ನೋಡಿದ್ರೆ ನಮ್ಮ ಹುಡುಗರು ಪುಟ್ಟಿ ಬರಕ್ಕೆ ಹೆದರ್ತಾರಪ್ಪ ಅಂತ ಅಡಿಕೆ
ಹಾಂ ಬಟ್ ಹಾಂ ಅಂದರೆ ಫಿಟ್ ಬನ್ನಿ ಬರ್ತೈತಿ, ಫಿಟ್ ಗೊನಿ ಬರ್ತೈತಿ, ಚೆನ್ನಾಗಿ ಬರ್ತೈತಿ ಅಂತ, ತೂಕ ಬರ್ತೈತಿ ಅಂತ.
ಫಿಟ್ ಗೊನೆ ಬರ್ತಾ ಇತ್ತು ಬರ್ತಾ ಇತ್ತು, ಚೆನ್ನಾಗಿ ಬರ್ತಾ ಇತ್ತು. ಹೌದೌದು ಹೌದು
ಈಗ ಚನ್ನಗಿರಿ ಭಾಗದ ನಿಮ್ಮ ಸಂಬಂಧಿಕರದಾರಲ್ಲ,
ಹೌದು, ಅವರು ಅದಾರ, ನಮ್ಮ ಬಾವರು ಅದಾರ.
ಬಾವರದಾರಲ್ಲ ಸರ್, ಅವರು ಕೂಡ ಏನು ಹೇಳಿದ್ರು ನಿಮಗೆ?
ಹ್ಮ್ ಏ ನಿಮ್ದು ಭಾಳ ಚೆನ್ನಾಗಿ ಬಂದ ತೋಟ, ನಮ್ದು ಈ ಸಲ ಭಾಳ ಎಕರೆಗೆ ಇಪ್ಪತ್ತ್ ಮೂವತ್ತು ಕ್ವಿಂಟಲ್ ಕಡಿಮೆ ಬರ್ತೈತಪ್ಪ ನಮ್ದು, ಈ ಸಲ ನಮ್ದು ಅಡಿಕೆನೇ ಫೇಲ್ ಐತೆ ಅಂತ ಹೇಳಿದಾರೆ ಅವರು.
ಅವರು ಫೇಲ್ ಅದಾವೆ ಚನ್ನಗಿರಿ ಭಾಗದಾಗ ಫೇಲ್ ಐತಿ ಅಂದರೆ ನೀವು ಒಂದಿಷ್ಟು ಒಂದು ಮೈಂಡ್ ಸೆಟ್ ಇಟ್ಕೊಂಡು ಈಗ ನೀವೇ ಮಾಡ್ತಾ ಇದ್ದೀರಿ ಅಂದರೆ ನಿರಂತರವಾಗಿ ಎರಡು ವರ್ಷದಿಂದನೂ ಕೂಡ ಮಣ್ಣಿನ ಸುಸ್ಥಿರತೆ ಅಥವಾ ಫಲವತ್ತತೆಯನ್ನು ಕಾಪಾಡ್ತಾ ಇದ್ದೀರಿ, ಹೌದಲ್ರಿ ಮಲ್ಲನರೇ?
ಫೇಲ್ ಅದ, ಫೇಲ್ ಐತೆ ಮೊನ್ನೆ ಸರ್ ಕಾಪಾಡ್ಕ ಕಾಪಾಡ್ಕ ಹೌದು, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್
ಇದು ಇದೇ ಕಾರಣದಿಂದ ನಿಮ್ಮ ತೋಟ ಲಾಸ್ಟ್ ಇಯರ್ ಎಂಬತ್ತು ಕ್ವಿಂಟಲ್ ದಾಟಿತ್ತು, ಈ ವರ್ಷ ಒಂದು ಎಪ್ಪತ್ತು ಆಜುಬಾಜಿ ಇದೆ.
ದಾಟಿತ್ತು. ಯಾಕಂದ್ರೆ ಈಗ ಆಜು ಬಾಜು ಎಪ್ಪತ್ತಿದೆ ಅಂತಂದ್ರೆ ಅದು ಅಕಸ್ಮಾತ್ ಆಕ್ಚುಲಿ ಹೇಳ್ಬೇಕಂದ್ರೆ ಜಾಸ್ತಿ ಬರ್ಬೇಕಾಯ್ತು. ಹೋದ್ಸಲಿ ಟೆಂಪ್ರೇಚರ್ ಇದರಿಂದ
ನಲವತ್ಮೂರು ನಲವತ್ತಾರು ಡಿಗ್ರಿ ಟೆಂಪ್ರೇಚರಿಂದ ಸ್ವಲ್ಪ
ಇರೋದ್ರಿಂದ ಈ ಬೇರೆ ತೋಟಕ್ಕೆ ನಾವು ಕಂಪೇರ್ ಮಾಡಿದ್ರೆ ನಮ್ಮದು ಉತ್ತಮ, ನಮ್ಮ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೈತೆ ಮನಸ್ಸಲ್ಲಿ.
ಹಾಂ ಹೌದಲ್ಲ ಸರ್? ಹಾಂ
ಮತ್ತಿರೋದೇನೈತಿ, ಯಾಕಂದ್ರೆ ಈಗಿನ ಮೂಮೆಂಟ್ಸಲ್ಲಿ ಎಲ್ಲ ನೋಡ್ತಾ ಇದಾವಲ್ಲ ಅವರು ಇವರು ಒಳ್ಳೆ, ನಾವು ತೋಟ ಅಬ್ಸರ್ವ್ ಮಾಡಿದೇವೆ ಇಲ್ಲ ಅಂತಲ್ಲ, ನಮ್ದೇನಾದ್ರೂ ಕಡಿಮೆ ಬಂದಿದೆಯಾ ಅಥವಾ ಪಕ್ಕದವ್ರದ್ದು ಏನಾದ್ರು ಜಾಸ್ತಿ ಐತೆ ಅಂತ ನೋಡೋಣ ಅಂತ.
ಹಾಂ ಹಾಂ
ಯಾಕಂದ್ರೆ ಸ್ವಲ್ಪ ನಾವು ರೈತರ ಮೇಲೆ ತಿಳ್ಕೊಬೇಕಲ್ರಿ, ಆ ಕಡೆ ಆ ಕಡೆ ಈ ಕಡೆ ಸ್ವಲ್ಪ ವಿಚಾರ ತಿಳ್ಕೊಂಡ್ರೆ ಗೊತ್ತಾಗ್ತೈತಿ.
ಹೌದೌದೌದು ಹೌದು ಹೌದೌದು
ಅದಕ್ಕೆ ನಾವು ಅವರಲ್ಲಿ ನೋಡಿದ್ವಿ, ನಮಗಂತ ಕಡಿಮೆ ಬಂದವರು ಅವ, ನಾವು ನಮ್ಮದೇ ಬಿಟ್ರೆ ಬಿಡಪ್ಪ ಅಂತ ನಾವು ನಮಗೆ ಸಮಾಧಾನ ಮಾಡ್ಕೊಂಡ್ವಿ.
ಹ್ಞೂ ತೃಪ್ತಿ ಐತಲ್ಲ ಸರ್?
ತೃಪ್ತಿ ಇದೆ, ತೃಪ್ತಿ ಹಂಡ್ರೆಡ್ ಪರ್ಸೆಂಟ್.
ಹೌದಲ್ಲ ಸರ್?
ಮತ್ತೇನು ಸರ್, ಏನು ದೋಕಿಲ್ಲ.
ಈಗ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಬಳಸ್ತಕ್ಕಂಥ ರೈತರಿಗೆ ನಿಮ್ಮ ತೋಟದಿಂದ ಕೊಡ್ತಕ್ಕಂಥ ಏನಾದರೂ ಒಂದು ಸಣ್ಣ ಸಂದೇಶ?
ಸಣ್ಣ ಸಂದೇಶ ಏನಿಲ್ಲ ಸರ್, ಎಲ್ಲರೂ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಮಣ್ಣಿನ ಫಲವತ್ತತೆನೂ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತೈತಿ. ಆಮೇಲೆ ಒಳಗಿನ ಜೀವ ಜೀವಾಣುಗಳು ಉದ್ಭವ ಆಗ್ತಾ ಇದಾವು,
ಜೊತೆಗೆ ಎರೆಹುಳು ಚೆನ್ನಾಗಿ ಅಭಿವೃದ್ಧಿ ಐತಲ್ಲ,
ಚೆನ್ನಾಗಿ ಅಭಿವೃದ್ಧಿ ಆಗಿದೆ ಹಂಡ್ರೆಡ್ ಪರ್ಸೆಂಟ್. ಎರೆಹುಳು ಮಾತ್ರ ಯಾಕಂದ್ರೆ ನೋಡ್ರಿ ಇಲ್ಲೇ ಆಗಿದೆ ನೋಡ್ರಿ, ಇಲ್ಲೆಲ್ಲ ಸಗಣಿ ಹೆಂಗೆ ಹೆಂಗ್ ಬಿದ್ದೈತೆ ನೋಡ್ರಿ, ನೋಡ್ರಿ ಇದೆ ಇಲ್ಲೇ ಇವೆಲ್ಲ ಹೆಂಗ ಉತ್ಪತ್ತಿ ಆಗಿದೆ ನೋಡ್ರಿ ಎರೆಹುಳುದು ಎಲ್ಲ ಎರೆಹುಳದ್ದೇ ಇದು ಅಷ್ಟು.
ತೋರ್ಸಪ್ಪ, ತೋರ್ ತೋರ್ಸಪ್ಪ ತೋರ್ಸಪ್ಪ. ನಿಧಾನ ನಿಧಾನ ನಿಧಾನ. ಎರೆಹುಳು ಇಕ್ಕಲ್ಲ ಸರ್ ಅದು.
ಹೌದು, ಎರೆಹುಳು ಅದು ಅಷ್ಟು
ಹಾಂ ಸರಿ, ಈ ಕಡೆ ತೆಗಿ, ನಿಧಾನ ನಿಧಾನ.
ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ, ಧೈರ್ಯವಾಗಿ ಮಾಡಿ. ಏನು
ಸರ್, ನಾವು ಹೇಳೋದು ನಿಮ್ಗೆ ಇಷ್ಟೇ, ಒಂದಿಷ್ಟು ಸಮಗ್ರ ಬೆಳೆ ಪದ್ಧತಿ ಆಡಿಸಿದರೆ ಅಡಿಕೆನಲ್ಲಿ ಬಾಳೆ ಇರ್ಬೋದು, ಅಡಿಕೆನಲ್ಲಿ ಏಲಕ್ಕಿ ಇರ್ಬೋದು, ಅಡಿಕೆನಲ್ಲಿ ಜಾಯ್ಕಾಯಿ ಇರ್ಬೋದು, ಬಾರ್ಡ್ರಲ್ಲಿ ಚಕ್ಕೆ ಇರ್ಬೋದು, ಈ ಥರ ಒಂದಿಷ್ಟು ಇಲ್ಲ ಐಬರ್ಡ್ ಚಿಲ್ಲಿ, ಲವಂಗ ಮೆಣಸಿನ್ಕಾಯಿ ಇರ್ಬೋದು.
ಹ್ಞೂ ಏಲಕ್ಕಿ ಇರ್ಬೋದು, ಬಾ ಚಕ್ಕೆ ಹ್ಞೂ
ಈ ತ ಒಬ್ಬ ರೈತ ಅಥವಾ ರೈತ ಉದ್ಯಮಿದಾರ ಒಂದಿಷ್ಟು ಸಮಗ್ರ ಬೆಳೆ ಪದ್ಧತಿ ಅಳವಡಿಸಿ, ಪ್ರಾಯೋಗಿಕ ಅಳವಡಿಸಿ ನಿಮ್ಮ ತೋಟದ ಸಟ್ಟಾಯಿತು ಅಂತಂದರೆ ಕಂಪ್ಲೀಟ್ ಮಾಡ್ಬೋದಲ್ಲ ಸರ್.
ಮಾಡ್ಬೋದು, ಏನು ತೊಂದರೆ.
ಒಂದು ಎಕರೆನಲ್ಲಿ ಕನಿಷ್ಠ ಸಮಗ್ರ ಬೆಳೆ ಪದ್ಧತಿ ಅಳವಡಿಸಿದಾಗ ಜಾಯ್ಕಾಯಿ ಒಂದು ಐವತ್ತು ಅರವತ್ತು ಹಾಕ್ತೀರಿ ಅಂತ ತಿಳ್ಕೊಳ್ರಿ.
ಹೌದು ಹೌದು,
ಏಲಕ್ಕಿ ಕನಿಷ್ಠ ಅಂತಂದ್ರೆ ಒಂದು ಒಂದು ಎಕರೆನಲ್ಲಿ ಒಂದು ನೂರೈವತ್ತು ಇನ್ನೂರು ಹಾಕ್ತೀರಿ ಅಂತ ತಿಳ್ಕೊಳ್ರಿ, ಹೌದಲ್ಲ ಸರ್?
ಬೀಳ್ತಾವ, ಬೀಳ ಕುಂದ್ರಸ್ತಾವ ಕೂರ್ತಾವ್ರಿ.
ಇದ್ರ ಜೊತೆಗೆ ಜಾಕಾಯಿ, ಏಲಕ್ಕಿ, ಕಾಳುಮೆಣಸು ಒಂದು ರೀತಿ ಒಂದು ದೊಡ್ಡ ಪ್ಯಾಕೇಜ್ ಅನ್ಸುತ್ತಲ್ಲ ಒಂದು ಎಕರೆ.
ಏಲಕ್ಕಿ ಚಕ್ಕೆ
ಒಬ್ಬ ರೈತ ಅದ್ಭುತವಾಗಿ ಸರ್ ಈ ಕೆಲಸ ಬಿಟ್ರೆ ಮತ್ತೇನು ರೈತ ರೈತನಿಗೆ
ಬ ಏನು ತೊಂದರೆ ಇಲ್ಲ, ಏನು ಬೇರೆ ಏನಿಲ್ಲ, ಬೇರೆ ಏನಿಲ್ಲ, ಇದೇ ಅಲ್ಲ, ಇದೇ ಕೆಲಸನೇ
ಸರ್? ಅದಕ್ಕೆ ಮತ್ತೆ ರೈತ ಉದ್ಯಮಿದಾರ ಆಗಬೇಕು ಅನ್ನೋದಾದರೆ ಮಣ್ಣಿನ ಸುಸ್ಥಿರತೆಯನ್ನು ಉಳಿಸ್ಕೊಂಡು ಸಮಗ್ರ ಬೆಳೆ ಪದ್ಧತಿ ಅಳಸೋ ಅಳವಡಿಸೋ ಉತ್ತಮ ಅಲ್ಲ ಸ್ವಾಮಿ, ಹೌದಾ?
ಉದ್ಯಮ ಮಾಡ್ಲೇಬೇಕು. ಅದನ್ನ ಸುಸ್ಥಿನ ಕಾಪಾಡ್ಕೋಬೇಕು ಕಾಪಾಡ್ಕೋಬೇಕು. ಹೌದ್ರಿ ಹೌದ್ರಿ ಹೌದು ಹೌದು
ಈಗ ಒಳ್ಳೆ ವ್ಯಾಪಾರ ಮಾಡ್ತಾ ಇದೀವಿ ಸಾಹೇಬರು, ಹೌದಾ ಸರ್? ಒಳ್ಳೆ ವ್ಯಾಪಾರನೂ ಮಾಡ್ತಾಯಿದ್ರಿ, ಜೊತೆಗೆ ಯಾವುದು ಭತ್ತದ ವ್ಯಾಪಾರ.
ಹೌದು ಹೌದು. ಸೈಡ್ ಸೈಡಿಗೆ ಭತ್ತದ ವ್ಯಾಪಾರ, ಅಕ್ಕಿ ವ್ಯಾಪಾರ ಇದು ಈ ನಮ್ಮ ತಂದೆಯವರು ಮಾಡ್ತಾ ಇದ್ರು, ನಮ್ಮ ತಂದೆಯರಿಂದ ನಾನು ಮಾಡ್ತಾ ಇದ್ದೇನೆ ರೀ, ಮಾಡ್ತಾ ಇದ್ದೇನೆ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಸರ್? ಮಾಡ್ತಿದ್ದೀರಲ್ಲ ಸರ್. ಈಗ ನೀವು ವ್ಯಾಪಾರ ದೃಷ್ಟಿ ಇಟ್ಕೊಂಡು ಮಾಡ್ತೀರಿ, ಇಲ್ಲಿನೂ ಕೂಡ ಒಳ್ಳೆ ಇಳುವರಿ. ನಿಮ್ಮ ಮೈಂಡ್ ಸೆಟ್ ಹೆಂಗೈತಿ ಅಂದರೆ ಪಾಸಿಟಿವ್ ಆಟಿಟ್ಯೂಡ್ ಅಂತಕ್ಕಂಥದ್ದು ಇಲ್ಲಿ ಕೆಲಸ ಮಾಡ್ತೈತಲ್ಲ ಸರ್.
ಹೌದು ಹೌದ್ರಿ, ಯಾಕಂದ್ರೆ ನಾವು ಮಣ್ಣಿನ ಫಲವತ್ತತೆ ಕಳಿಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಅದನ್ನ ಡಾಕ್ಟರ್ ಸಾಹೇಬ್ರು ಹೋದ ವರ್ಷದಿಂದ ಯೂಸ್ ಮಾಡ್ತಾರ ನನಗೆ ಆಲ್ರೆಡಿ.
ಎರಡನೇ ವರ್ಷ
ಹೌದು, ಏಳನೇ ವರ್ಷದಿಂದ ಯೂಸ್ ಮಾಡ್ತಾರದು ಈಗ ನಾನು. ಯಾಕಂದ್ರೆ ಮಣ್ಣಿನ ಫಲ ಮಣ್ಣಿನ ಫಲವತ್ತತೆ ಉದ್ಭವ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕೆ
ಕೋಟ್ಯಾನುಕೋಟಿ ಮಣ್ಣಿನ ಜೀವಿಗಳ ಸಂರಕ್ಷಣೆ ಜೊತೆಗೆ ಸಾಯಿಲ್ ರೀಜನರೇಷನ್ ಅಂದರೆ ಮಣ್ಣಿನ ಪುನರುತ್ಪಾದನೆ ಅಂತಕ್ಕಂಥ ಚೆನ್ನಾಗಾದರೆ, ತ್ಯಾಜ್ಯಗಳು ಕಳುತ್ರೆ, ಮಣ್ಣಿನ ಜೀವಿಗಳಿಗೆ ಆಹಾರ ಆದರೆ, ಬೇರುಗಳ ಅಭಿವೃದ್ಧಿ ಚೆನ್ನಾಗಾತಪ್ಪ ಅಂದರೆ ನಮ್ಗೆ ಇಳುವರಿ ಬರಲಿಕ್ಕೆ ಯಾವುದೇ ಸಮಸ್ಯೆ ಇಲ್ಲ.
ಸಾಯಿಲ್ ಪುನರ್ ಹೌದು ಹೌದು ಸಾ ಇಲ್ಲ ಅನ್ನೋದು
ಟೆಂಪ್ರೇಚರ್ ಜಾಸ್ತಿ ಇದ್ದರೂ ಇಳುವರಿ ಆವರೇಜ್ ಅಂತ ಬಂದತ್ತಲ್ಲ ಸರ್, ಕೋತ ಅಂತ ಆಗಿಲ್ಲಲ್ಲ ಸರ್.
ಹೌದು, ಬಂದ ಬಂದತ್ರಿ ಬಂದ ಹಂಡ್ರೆಡ್ ಪರ್ಸೆಂಟ್ ಏನೇನು ಮೋಸ ಆಗಿಲ್ಲ sir.
Thank you sir, ಒಳ್ಳೇದಾಗಲಿ ಗುರುಗಳೇ.
Okay sir, okay sir, okay sir.
Okay sir, thank you. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa, ಸುಸ್ಥಿರ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಇಲ್ಲಿಗೆ ಸಂಪರ್ಕಿಸಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳ್ತೀವಿ. Thank you. ನಿನ್ನೊಂದು ನಂಬರ್ ಹೇಳಪ್ಪ.
Double nine one double six two one double eight two Anand.
Thank you.